ಇದೀಗ ಲೋಕಸಭಾ ಚುನಾವಣೆ ಗರಿಗೆದರ್ತಾ ಇದೆ. ನೀವು ಕೂಡ ಮೋದಿ ಅವರು, ಜೆಪಿ ನಡ್ಡಾ ಎಲ್ಲರನ್ನೂ ಕೂಡ ಭೇಟಿ ಮಾಡಿದ್ರಿ.
ಏನು?
ಏನು ಮಾತುಕತೆ ಏನು ಬಂತು?
ಏನು ಭರವಸೆ ಕೊಟ್ಟಿದ್ದಾರೆ ಮೇಡಮ್? ಈ ವಿಚಾರವಾಗಿ ಭೇಟಿ ಮಾಡಿದ್ದ ಅಥವಾ ಮೇಡಮ್ ಏನು ಮೇಡಮ್?
ಇಲ್ಲ ಇಲ್ಲ, ನಾನು ಇನ್ ಜನರಲ್ ಮಾತಾಡಿದ್ದೀನಿ. ಅವರು ಕೇಳಿದರು ಮಂಡ್ಯ ಇಲ್ಲಿ ರಾಜಕೀಯ ವಾತಾವರಣ ಏನು ಹೇಗೆ ಅನ್ನೋದು ಒಂದು ಇನ್ ಜನರಲ್ ಮಾತಾಡಿದ್ವಿ. ಖಂಡಿತ ನಾನು ಇಷ್ಟಂತೂ ಹೇಳಿದ್ದೀನಿ, ನಾನು ನನ್ನ ಪರವಾಗಿ ಅಥವಾ ನನ್ನ ಟಿಕೆಟ್ ಅಂತ ಯಾವತ್ತೂ ಯಾವ ಪಕ್ಷಕ್ಕೂ ನಾನು ಲಾಬಿ ಮಾಡಲ್ಲ, ಮಾಡಿಲ್ಲ, ಮಾಡೋದು ಇಲ್ಲ. ಅದನ್ನು ಸ್ಪಷ್ಟಪಡಿಸ್ತೀನಿ ಫಸ್ಟು. ನಾನು ಹೇಳಿದ್ದಿಷ್ಟೇ, ಇಲ್ಲಿ BJPಯ ಒಂದು ಸಂಘಟನೆ ಈಗ ಚೆನ್ನಾಗಿ ನಡೀತಾ ಇದೆ. ನಾವು ಕಳೆದ ಅಸೆಂಬ್ಲಿ ಎಲೆಕ್ಷನ್ಗಿಂತಲೂ ಈ ಅಸೆಂಬ್ಲಿ ಚುನಾವಣೆಯಲ್ಲೂ ತುಂಬ ವೋಟ್ ನಂಬರ್ ನಮಗೆ ಚೆನ್ನಾಗಿ ಬಂದಿದೆ ಈ ಸಲ. ತುಂಬ ಅದು ಒಂದು ಹೋಪ್ಫುಲ್ ಅನ್ನೋ ರೀತಿಯಲ್ಲಿ ವಾತಾವರಣ ಈಗ ಇದೆ, BJPಗೆ ಚೆನ್ನಾಗಿದೆ. ನಾವು BJPಗೆ ಉಳಿಸ್ಕೊಂಡ್ರೆ ನಮ್ಮ ಪಕ್ಷವನ್ನು ಇಲ್ಲಿ ಕಟ್ಟೋಕೆ ಒಂದು ಒಳ್ಳೆಯ ಅವಕಾಶ ಆಗತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೀನಿ. ನೋಡೋಣ ಅವ್ರೇನು ಡಿಸೈಡ್ ಮಾಡ್ತಾರೆ ಏನು ಅನ್ನೋದು.
ಅಧಿಕೃತವಾಗಿ ಯಾವಾಗ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಮೇಡಮ್?
ಅದು ಅದರ ನಾರ್ಮ್ಸ್ ಏನು ಅಂತ ನಾನಿನ್ನೂ ತಿಳ್ಕೊಬೇಕಾಗಿದೆ.
ಅಲ್ಲ, ಇನ್ನು ಕೆಲವೇ ದಿನಗಳ ಘೋಷಣೆ ಆಗುತ್ತೆ. ಒಂದ್ ಕಡೆ ಎಲ್ಲೋ ಟಿಕೆಟ್ಗೂ ಕೂಡ ಕೇಳಿ ಬರ್ತಾ ಇದೆ. ನೀವು ಇನ್ನೂ ಪಕ್ಷಕ್ಕೆ ಸೇರ್ಪಡೆ ಆಗಿಲ್ಲ
ಅದು ಬಹುಶಃ ಎಲೆಕ್ಷನ್ ಅನೌನ್ಸ್ ಆದಮೇಲೆ ಹೌಸ್ನ ಡಿಸಾಲ್ವ್ ಮಾಡ್ತಾರೆ ಅಥವಾ ಅದರದ್ದು ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ನಾರ್ಮ್ಸ್ ನನಗೆ ಗೊತ್ತಿಲ್ಲ. ಗೈಡ್ಲೈನ್ಸ್ ಪ್ರಕಾರ ನಾನು ಹೋಗಬೇಕಾಗುತ್ತೆ.
ಮೇಡಮ್. ಈಗ ತಾವು ಬಿಜೆಪಿಯವರ ಟಿಕೆಟ್ ಕೇಳ್ತೀರಾ ಇಲ್ಲ ಮಾಡೋ ಇಲ್ಲಿ ಸ್ಥಳೀಯವಾಗಿ ಕೆಲವರು ಬಿಜೆಪಿಯವರು ಹೇಳುವಂಥದ್ದು, ಒಂದ್ ದಿವಸ ಪಕ್ಷದ ಕಚೇರಿಗೆ ಬರಲಿಲ್ಲ, ನಮ್ಮನ್ನ ಯಾರು ಕೂಡ ಸೇರಿಸ್ಕೊಳ್ಳಿಲ್ಲ, ಟಿಕೆಟ್ ಕೇಳ್ತಾ ಇದ್ದಾರೆ ಅನ್ನೋಂಥದ್ದು ಕೂಡ ಹೇಳ್ತಿದ್ದಾರೆ.
ನೋಡಿ, ಇದೆಲ್ಲ ನನ್ನ ಗಮನದಲ್ಲಿಲ್ಲ.
ಅಲ್ಲ, ಹೇಳ್ತಿರೋ ಲೀಡರ್ಸ್ ಹೇಳ್ತಾರೆ ಮೇಡಮ್.
ಅವರು ಅಲ್ಲಲ್ಲ, ಇದೆಲ್ಲ ತುಂಬ ಸಿಲ್ಲಿ ರೀಸನ್ಸ್ ಆಗಿ ನನಗೆ ಕಾಣ್ತಾ ಇದೆ. ಸ್ಪಷ್ಟವಾಗಿ ಇಂಡಿಪೆಂಡೆಂಟ್ ಅಭ್ಯರ್ಥಿ ಅಂತ ಇದ್ದಾಗ ಒಂದು ಪಕ್ಷ ಸೇರೋ ಒಂದು ಟೆಕ್ನಿಕಲಿ ಅವಕಾಶ ಇಲ್ಲ ಅನ್ನೋದನ್ನು ನಾನು ತುಂಬ ಸ್ಪಷ್ಟವಾಗಿ ಚಿಕ್ಕ ಮಕ್ಕಳಿಗೆ ಹೇಳ್ದಂಗೆ ನಾನು ಹೇಳಿದ್ದೀನಿ ಇದನ್ನು. ಈ ಒಂದು ಡೈರೆಕ್ಷನ್ ನನಗೆ BJP ಲೀಡರ್ಸಿಂದಾನೇ, ಹೈಕಮಾಂಡಿಂದಾನೇ ಬಂದಿದೆ. ನೀವು ಸ್ಪಷ್ಟವಾಗಿ ಹೇಳಿ ಬಾಹ್ಯ ಬೆಂಬಲವನ್ನು ಕೊಡ್ತಾ ಇದ್ವಿ, ಯಾಕೆಂದರೆ ಟೆಕ್ನಿಕಲಿ ನೀವು ಪಾರ್ಟಿ ಸೇರೋ ಒಂದು ಅವಕಾಶ ಸದ್ಯಕ್ಕಿಲ್ಲ ಅನ್ನುವಂಥ ಮಾತು ನನಗೆ JP Nadda ಅವರು ಸ್ಪಷ್ಟವಾಗಿ ಹೇಳಿದ್ದು ಈ ಮಾತನ್ನು ಲಾಸ್ಟ್ ಟೈಮ್, ಕಳೆದ ವರ್ಷ ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ.
ಪಕ್ಷ ಸೇರ್ಪಡೆ ಬಗ್ಗೆ ಅಲ್ಲ ಮೇಡಮ್.